ಮೋದಿ ಭಕ್ತರು, ಭಾರತ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಹಾಗಾಗಿ ನಾನು ಬಂದ್ ಮಾಡುವುದಿಲ್ಲ. ಕಮ್ಯುನಿಸ್ಟ್ ಅವರಿಗೆ ನಾವು ಸಪೋರ್ಟ್ ಇಲ್ಲ. ಯಾವುದಕ್ಕೆ ನೀವು ಒಳ್ಳೇದಕ್ಕೆ ಸಪೋರ್ಟ್ ಮಾಡ್ತೀರಾ, ಒಳ್ಳೇದಕ್ಕೆ ಹೋರಾಟ ಮಾಡ್ತೀರಾ? ಮಾಡುದಿದ್ರೆ ಶಬರಿಮಲೆ ಹೋರಾಟ ಮಾಡಿ. ಶಬರಿಮಲೆಯಲ್ಲಿ ಅಂತ ಸಾವಿರ ವರ್ಷದಿಂದ ಬಂದಂತ ಒಂದು ನೀತಿ ನಿಯಮವನ್ನ ತಡೆದು ಅಲ್ಲ, ನಿಮ್ಮ ಹತ್ರ ಉತ್ತರ ಇದೆಯಾ?
ನಮ್ಮ ಅಂದ್ರೆ ಅವರು ಅಷ್ಟು ಜೋರಾಗಿ ಮಾತಾಡುವತ್ತಿಗೆ ನಾವು ಅವ್ರ ಕೆಲಸ ಅವರಿಗೂ ನಮಗೂ ಅವರಿಗೂ ನಮಗೂ ವ್ಯತ್ಯಾಸ ಇರುವುದಿಲ್ಲ, ಆಯ್ತಾ?
ಆ ಸಾವಿರ ವರ್ಷ ಶಬರಿಮಲೆಯಲ್ಲಿ ಎಷ್ಟು ಪುಣ್ಯದ ಕೆಲಸ ನಡೀತೈತೆ. ಹಾ, ಗಲೀಜು ತಿನ್ಕೊಂಡು ಕಚಡ ತಿನ್ಕೊಂಡು ಹೋಗಿತ್ತು. ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡು ಹೋಗ್ತೇನೆ ಅಂದ್ರೆ ನಿಮ್ಗೆ ಸ್ಟ್ರೈಕ್ ಇಲ್ಲ ಕಮ್ಯುನಿಸ್ಟ್ ಅವರು ಅಲ್ವಾ? ಉಂಟಾ? ಒಳ್ಳೆ ಪ್ರಧಾನಮಂತ್ರಿ ಸ್ಟ್ರೈಕ್ ಇತ್ತು ನಿಮ್ದು.
ಕೂಗ್ತಾ ಇದ್ದಾರೆ, ನಾವು ಕೂಗ್ಲಿಕ್ಕೆ ಬರ್ಲಿಲ್ಲ ಇಲ್ಲಿ. ನಾವು ಮಾನವೀಯತೆ ದೃಷ್ಟಿಯಿಂದ ಬಂದಿದ್ದು.
ಯಾವ್ದು ಮಾನವೀಯತೆ?
ಅವ್ರಿಗೆ ಒಟ್ಟು ಪಬ್ಲಿಕ್ ಒಟ್ಟಾಗ್ಬೇಕು.
ಓಯ್, ದೇಶದ ದೇಶದ ಬಗ್ಗೆ ಚಿಂತೆ ಮಾಡಿ, ಅದು ಮಾನವೀಯತೆ. ಅದು ಬಿಟ್ಟು ನನ್ನ ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ, ಇಷ್ಟು ನಿಮಗೆ ಸವಲತ್ತು ಕೊಟ್ಟಿದೆ. ಹಾ, ಒಂದು ಪಾಯಿಂಟ್ ತೋರಿಸಿ. ಬೆಲೆ ಏರಿಕೆ ಬನ್ನಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಷ್ಟು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಷ್ಟು ತೋರಿಸಿ ಬನ್ನಿ. ತಾಕತ್ತಿದ್ರೆ ಬಂದು ಕೊಡಿ. ಇವೆಲ್ಲ ಲುಚ್ಚಗಳ ಬಂಗಳಿಗೆಲ್ಲ. ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ. ಯಾವ್ದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ, ಶಬರಿಮಲೆಗೆ ಕಚ್ಚಡ ತಿನ್ಕ ಹೋದಳಲ್ಲ, ಅದು ಸ್ಟ್ರೈಕ್ ಮಾಡೋ ಜೀವಿಲ್ಲ ಇವರಿಗೆ.